ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಕಟಕ ರಾಶಿಯವರಿಗೆ ಶನಿಯ ಬದಲಾವಣೆಯಿಂದ ಯಾವ ರೀತಿ ಫಲಗಳು ಸಿಗಲಿದೆ, ಯಾವ ರೀತಿ ನೀವು ಸಿದ್ಧರಾಗಬೇಕು, ತಯಾರಿ ಆಗಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ದಿನಾಂಕ ಶನಿ ಗ್ರಹವು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾರೆ. ಅಲ್ಲಿ ಈಗಾಗಲೇ ರಾಹು ಗ್ರಹ ಮತ್ತು ಶುಕ್ರ, ಬುಧಗ್ರಹ ಮತ್ತು ಸೂರ್ಯಚಂದ್ರರು ಅಲ್ಲಿ ಆ ಒಂದು ಕಾಲದಲ್ಲಿ ಸಂಚರಿಸ್ತಾ ಇರ್ತಾರೆ. ಆ ಒಂದು ಕಾಲದಲ್ಲಿ ಶನಿಗ್ರಹವು ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೀನರಾಶಿಗೆ ಶನಿ ಪ್ರವೇಶ ಆಗೋ ಆಗೋದು ಮತ್ತು ಆ ದಿನ ಅಮಾವಾಸ್ಯೆಯೂ ಇದೆ, ಗ್ರಹಣವೂ ನಡೆಯಲಿದೆ. ಈ ಒಂದು ಕಾಲದಲ್ಲಿ ಕಟಕ ರಾಶಿಯವರು ಯಾವ ರೀತಿ ಸಿದ್ಧರಾಗಬೇಕು? ಈಗಾಗಲೇ ಕಟಕ ರಾಶಿಯವರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಿರ್ತಾರೆ. ಎರಡೂವರೆ ವರ್ಷಗಳಿಂದ ಕುಟುಂಬ ಸಮಸ್ಯೆಗಳು, ಆರ್ಥಿಕವಾದ ನಷ್ಟ, ಅನಾರೋಗ್ಯಗಳು, ಈ ರೀತಿ ಅನೇಕ ರೀತಿಯ ಮಾನಸಿಕವಾದಂತಹ ಸಮಸ್ಯೆಗಳು ಹಾಗೂ ನಿಮ್ಮ ಸ್ಥಾನಮಾನ ಗೌರವದಲ್ಲಿ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳನ್ನು ನೀವು ಎದುರಿಸ್ತೀರ ಮತ್ತು ಏನಾದರೂ ಬದಲಾವಣೆಗಳು, ತಿರುವುಗಳು, ಹೊಸ ಒಂದು ಪಾಠಗಳನ್ನು ಕಲ್ತಿರ್ತೀರ. ಆದರೆ ಶನಿಯು ಅಷ್ಟಮದಲ್ಲಿ ಸಂಚರಿಸುವಂತಹ ಈ ಕಾಲದಲ್ಲಿ ಆ ರೀತಿ ಫಲ ಸಿಕ್ಕಿರುತ್ತೆ. ಈಗ ಅಷ್ಟಮ ಶನಿ ದೋಷ ಬಾಧೆಯಿಂದ ಶನಿಯು ಕಟಕ ರಾಶಿಯವರನ್ನು ಮುಕ್ತಗೊಳಿಸ್ತಾ ಇದ್ದಾರೆ. ಶನಿ ಮೀನರಾಶಿಗೆ ಪ್ರವೇಶ ಆಗೋದ್ರಿಂದ ಯಾವ ರೀತಿ ಫಲಾನುಫಲಗಳು ನಿಮಗೆ ಸಿಗಲಿದೆ ಮತ್ತು ಯಾವ ರೀತಿ ನೀವು ಸಿದ್ಧರಾಗಬೇಕು ಅನ್ನೋದನ್ನು ಕಟಕ ರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೀನಿ. ಕಟಕ ರಾಶಿಯವರು ನಿಮ್ಮನ್ನು ನೀವು ನಿಮ್ಮ ಜೀವನದಲ್ಲಿ ಸುಧಾರಣೆಯನ್ನು ಮಾಡಿಕೊಳ್ಳುವಂತಹ ಕಾಲ. ನೀವು ನಿಮ್ಮ ನಿಮ್ಮ ಒಂದು ಸುಧಾರಣೆಯ ಜೀವನಕ್ಕಾಗಿ ನೀವು ಸಿದ್ಧರಾಗಬೇಕಾಗಿದೆ. Ready for improve your life ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ವಿಶೇಷವಾಗಿ ಮಾನಸಿಕವಾಗಿ ನೀವು ಸಿದ್ಧರಾಗಬೇಕು.
ನಿಮ್ಮ ಒಂದು ಜನ್ಮರಾಶಿಗೆ ಶನಿಗ್ರಹವು ಸಪ್ತಮ ಸ್ಥಾನಾಧಿಪತಿಯಾಗಿ ಅಷ್ಟಮ ಸ್ಥಾನಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚರಿಸೋದ್ರಿಂದ ಆಯುಷ್ಯ ಸಂಬಂಧಪಟ್ಟಂತೆ ವೃದ್ಧಿ ಆಗುತ್ತೆ. ಆದರೆ ನೀವು ಈ ಒಂದು ಕಾಲದಲ್ಲಿ ನಿಮ್ಮ ಒಂದು ಉದ್ಯೋಗ ಸ್ಥಾನ ಯಾವುದೇ ಒಂದು ವರ್ಗ ಕ್ಷೇತ್ರಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ದರೆ ನೀವು ತುಂಬ ಹಾರ್ಡ್ ವರ್ಕ್ ಮಾಡಿ ನಿಮ್ಮ ಒಂದು ಕೆರಿಯರ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡ್ತೀರಾ. ಯಾಕಂದರೆ ಭಾಗ್ಯಸ್ಥಾನದಿಂದ ಶನಿಯು ನಿಮ್ಮ ಸೇವಾ ಸ್ಥಾನವನ್ನು ದೃಷ್ಟಿಸ್ತಾ ಇರೋದ್ರಿಂದ ಬಹಳ ಧೈರ್ಯದಿಂದ ಶ್ರಮಪಟ್ಟು ದುಡಿಮೆ ಮಾಡುವಂತೆ ನಿಮಗೆ ಇಲ್ಲಿ ಶನಿ ಬಲವನ್ನು ನೀಡ್ತಾರೆ. ಮತ್ತು ನಿಮ್ಮ ತೃತೀಯ ಸ್ಥಾನವನ್ನು, ಆ ಒಳ ಮನಸ್ಸು, ಸಬ್ಕಾನ್ಷಿಯಸ್ ಮೈಂಡ್, ಆ ಸ್ಥಾನವನ್ನು ಶನಿಯು ವೀಕ್ಷಣೆ ಮಾಡೋದ್ರಿಂದ ಮಾನಸಿಕವಾಗಿ ನೀವು ತಯಾರಿ ಆಗಿರ್ತೀರಾ ಆಗ್ತೀರಾ. ಈ ರೀತಿ ಕೆಲಸವನ್ನು ನೀವು ನಿಮ್ಮನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಪ್ರಯತ್ನವನ್ನು ನೀವು ಪಡ್ತೀರಾ. ಆದರೆ ನಿಮಗೆ ಸಡನ್ನಾಗಿ ಇದ್ದಕ್ಕಿದ್ದಂತೆ ಯಾವುದಾದ್ರೂ ಅಡೆತಡೆಗಳು ಬರಬಹುದು. ಯಾಕೆ ಬರುತ್ತೆ ಅಂದರೆ ಮೇ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇಯ ನಂತರದಲ್ಲಿ ಗುರುಗ್ರಹವು ನಿಮ್ಮ ಒಂದು ಷಷ್ಠ ಸ್ಥಾನಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಸಂಚರಿಸ್ತಾರೆ ಮತ್ತು ಭಾಗ್ಯಸ್ಥಾನಾಧಿಪತಿಯಾಗಿ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸುವಾಗ ಕೆಲವು ನಷ್ಟಗಳು, ಕೆಲವು ಅಡೆತಡೆಗಳು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗುತ್ತೆ. ಆದರೆ ಆ ಒಂದು ಫಲ ಹಾಗೇ ಇರೋದಿಲ್ಲ. ಗುರುಗ್ರಹವು ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರದಲ್ಲಿ ನಿಮ್ಮ ಕಟಕ ರಾಶಿ ಜನ್ಮರಾಶಿಗೆ ಪ್ರವೇಶ ಆಗೋದ್ರಿಂದ ಅಲ್ಲಿ ಮತ್ತೆ ನಿಮ್ಮ ಒಂದು ಜನ್ಮರಾಶಿಯಿಂದ ಶನಿಯನ್ನು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ಅದೃಷ್ಟ, ನಿಮ್ಮ ಭಾಗ್ಯ ಇವೆಲ್ಲವೂ ವೃದ್ಧಿಯಾಗುತ್ತೆ. ಈ ರೀತಿ ಫಲಗಳನ್ನು ಶನಿ ನಿಮಗೆ ಆ ಫಲಗಳನ್ನು ನೀಡೋದ್ರಿಂದ, ಏಕೆಂದರೆ ಶನಿ ನಿಧಾನ ಸಂಚಾರ ಸ್ಥಿರಗ್ರಹ ಆಗಿರೋದ್ರಿಂದ ಮತ್ತು ಜನ್ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಕ್ಕೂ ಹೆಚ್ಚು ಕಾಲ ಸಂಚರಿಸೋದ್ರಿಂದ ಈ ರೀತಿ ಫಲಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಬೇರೆ ಶನಿ ಯಾವಾಗ ಒಳ್ಳೆಯ ಫಲಗಳನ್ನು ಕೊಡ್ತಾರೆ ಅನ್ನೋದನ್ನು ನಾವು ಗ್ರಹಗಳಲ್ಲಿ ನೋಡುವಾಗ ಗುರುದೃಷ್ಟಿ ಬಿದ್ದಾಗಲೂ ಶನಿಗ್ರಹವು ಒಳ್ಳೆ ಫಲವನ್ನು ಕೊಡಲಿಕ್ಕೆ ಆರಂಭಿಸ್ತಾರೆ. ಹಾಗಾಗಿ ಈ ಮೊದಲನೇ ಒಂದು ವರ್ಷದಲ್ಲಿ ನಿಮಗೆ ಅದೃಷ್ಟ ಭಾಗ್ಯದಲ್ಲಿ ಹಿನ್ನಡೆ ಆದರೂ ಒಂದು ವರ್ಷದ ನಂತರ ನಿಮಗೆ ಅದೃಷ್ಟ ಭಾಗ್ಯವು ವೃದ್ಧಿಯಾಗುತ್ತೆ. ಆದರೆ ನೀವೇನು ಹಾರ್ಡ್ ವರ್ಕ್ ಮಾಡ್ತೀರಾ, ಏನು ಕೆಲಸ ಮಾಡ್ತೀರಾ, ಆ ದುಡಿಮೆ ಏನು ಮಾಡ್ತೀರಾ, ಅದಕ್ಕೆ ನಿಮಗೆ ಲಾಭವು ದೊರೆಯುತ್ತೆ. ಯಾಕೆ ಅಂದರೆ ನಿಮ್ಮ ಲಾಭಸ್ಥಾನವು ವೃಷಭ ರಾಶಿ ಆಗಿರೋದ್ರಿಂದ ವೃಷಭ ರಾಶಿಯನ್ನು ಶನಿಯು ವೀಕ್ಷಣೆ ಮಾಡ್ತಾರೆ. ವೃಷಭ ರಾಶಿ ಶನಿಗೆ ಮಿತ್ರ ಸ್ಥಾನವು ಆಗಿರೋದ್ರಿಂದ ಆ ಶನಿ ಅಲ್ಲಿಗೆ ಒಳ್ಳೆ ಫಲ ಕೊಡ್ತಾರೆ, ಲಾಭ ಬರುತ್ತೆ. ಲಾಭ ಬರೋದ್ರಿಂದ ನೀವು ಹೆಚ್ಚು ದುಡಿಮೆ ಮಾಡೋದ್ರಿಂದ ನಿಮ್ಮ ಒಂದು ಸ್ಥಾನಮಾನಕ್ಕೆ ನೀವು ಒಂದು ಇಂಪ್ರೂವ್ ಮಾಡಿಕೊಂಡಂಗೆ ಆಗುತ್ತೆ. ಅದೇ ರೀತಿ ನಿಮ್ಮ ಒಂದು ತೃತೀಯ ಸ್ಥಾನವನ್ನು ಶನಿ ವೀಕ್ಷಣೆ ಮಾಡೋದ್ರಿಂದ ನೆರೆಹೊರೆಯವರು, ಫ್ರೆಂಡ್ಸ್, ಮಿತ್ರರು ಯಾರಾದರೂ ಅಂಥವರಿಂದ ನಿಮಗೆ ಸಮಸ್ಯೆಗಳು ಆಗುತ್ತೆ. ಈ ರೀತಿ ಒಂದು ಶನಿಯ ಫಲಗಳು ನಿಮಗೆ ಇದೆ. ನೀವು ಇದನ್ನು ಸರಿಯಾಗಿ ತಿಳಿದುಕೊಂಡು ನೀವು ಸಿದ್ಧರಾಗಬೇಕಾಗಿದೆ. ಜೀವನದಲ್ಲಿ ಈಗಾಗಲೇ ತುಂಬ ಪಾಠವನ್ನು ಕಲ್ತಿರ್ತೀರ ನೀವು. ಯಾಕೆಂದರೆ ಅಷ್ಟಮ ಶನಿ ಒಂದು ಬಾಧೆಯಿಂದ ತುಂಬ ಪಾಠಗಳನ್ನು ಕಲ್ತಿರ್ತೀರ. ಅಂದರೆ ಹೊಸ ಒಂದು ನ್ಯೂ ಟರ್ನ್ಸ್ ಅನ್ನೋದು ಟರ್ನ್ ಅನ್ನೋದು ಜೀವನದಲ್ಲಿ ಬಂದೇ ಬಂದಿರುತ್ತೆ. ನಿಮ್ಮ ನಿರ್ಧಾರಗಳು ಈಗ ಎರಡೂವರೆ ವರ್ಷಗಳ ಕಾಲದಲ್ಲಿ ಸರಿ ಇರೋದಿಲ್ಲ. ಆದರೆ ಇನ್ನು ಮುಂದೆ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಸರಿ ಇರಬೇಕಾಗತ್ತೆ. ಯಾವುದೇ ಒಂದು ವೃತ್ತಿಯಲ್ಲಿ ಆಗ್ಬೋದು, ಯಾವುದೇ ಕೆಲಸ ಕಾರ್ಯಗಳು ಹೊಸ ಆರಂಭದಲ್ಲಿ, ವಿವಾಹದಲ್ಲಿ, ಎಲ್ಲದರಲ್ಲಿಯೂ ನೀವು ಇನ್ನು ಮುಂದೆ ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಸರಿ ಇರಬೇಕಾಗತ್ತೆ. ಈ ಹಿಂದೆ ನಿಮಗೆ ಎರಡೂವರೆ ವರ್ಷಗಳು ದುಃಖ, ನಿರಾಶೆ, ಯಾವುದೇ ಒಂದು ಒಳ್ಳೆಯದು ಸಿಕ್ಕಿದ್ರೂ ಅದು ಅಷ್ಟು ಈಸಿಯಾಗಿ ನಿಮಗೆ ಸಿಕ್ಕಿರಲಿಲ್ಲ. ಒಂದು ದುಃಖವನ್ನು ನೀಡಿಯೇ ನಿಮಗೆ ಏನಾದರೂ ಆಗುವಂಥದ್ದು ಆಗ್ತಾಯಿತ್ತು. ಭಾಗ್ಯಸ್ಥಾನದಲ್ಲಿ ಶನಿ, ಒಂಬತ್ತನೇ ಸ್ಥಾನದಲ್ಲಿ ಶನಿ ಸಂಚರಿಸುವಾಗ ನಿಮ್ಮ ಹಿರಿಯರು ಯಾರಾದರೂ ಕುಟುಂಬದಲ್ಲಿ ಮಾವನ ಸಮಾನ ಅಥವಾ ತಂದೆಯ ಸಮಾನರು ಯಾರಾದರೂ ಇದ್ದರೆ, ಅಂದರೆ ಈಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಇರುವವರೇ ತಂದೆ ಸಮಾನರು, ಆ ರೀತಿ ಇರುವವರಿಗೆ ಹಿರಿಯರಿಗೆ ಏನಾದರೂ ಸಮಸ್ಯೆಗಳು ಆಗುತ್ತೆ. ಅಂದರೆ ನಿಮ್ಮ ತಂದೆ ಆದರೂ ಆಗ್ಬೋದು, ಪತಿಯ ಒಂದು ತಂದೆಯಾದರೂ ಆಗ್ಬೋದು. ಈ ರೀತಿ ಇರುವವರಿಗೆ ಹಿರಿಯರ ಸಂಬಂಧಪಟ್ಟಂತೆ ಅವರ ಆರೋಗ್ಯದಲ್ಲಿ ಏನಾದರೂ ಸಂಕಷ್ಟಗಳು, ಬಾಧೆಗಳು ನಿಮ್ಮ ಕುಟುಂಬಕ್ಕೆ ಬಂದು ಬರಲಿದೆ. ಅದಕ್ಕಾಗಿ ನೀವು ಜಾಗೃತರಾಗಿ ಇರಬೇಕಾಗತ್ತೆ. ಮತ್ತು ಆ ಸ್ಥಾನದಲ್ಲಿ ಶನಿ ಸಂಚರಿಸುವಾಗ ಪೂಜಾ ಸ್ಥಳ, ಧ್ಯಾನ ಸ್ಥಳ ಅನ್ನೋದನ್ನು ನಾವು ಅಲ್ಲಿ ಭಾಗ್ಯಸ್ಥಾನದಲ್ಲಿ ಆ ಒಂಬತ್ತನೇ ಸ್ಥಾನವು ಸೂಚಿಸೋದ್ರಿಂದ ನಿಮಗೆ ಒಂದು ರೀತಿಯ ಈಗಾಗಲೇ ನಿಮಗೆ ಭಾಳಷ್ಟು ಸಮಸ್ಯೆಗಳನ್ನು ನೋಡಿ ಏಕಾಂಗಿಯಾಗಿ ಇದ್ದು ಹೇಗೆ ಜೀವನವನ್ನು ಫೇಸ್ ಮಾಡಬೇಕು ಅನ್ನುವಂತಹ ಒಂದು ರೀತಿಯ ಜೀವನ ಅರ್ಥ ಆಗಿರುತ್ತೆ. ಒಂದು ವೈರಾಗ್ಯ ನಿಮ್ಮಲ್ಲಿ ಆರಂಭ ಆಗುತ್ತೆ. ಆಧ್ಯಾತ್ಮದ ಸಾಧನೆಗೆ ಜಪ ತಪಗಳನ್ನು ಮಾಡುವುದಕ್ಕೆ ವೈರಾಗ್ಯದಿಂದ ನೀವು ಆರಂಭಿಸ್ತೀರಾ. ಮತ್ತು ದೂರ ಪ್ರಯಾಣಗಳು ನಿಮಗೆ ದೂರ ಪ್ರಯಾಣ ನಡೆಯುವಂಥ ದೂರ ಪ್ರಯಾಣವನ್ನು ಮಾಡ್ತೀರಾ. ಆ ಪ್ರಯಾಣಗಳು ಅಂದರೆ ನೀವು ಆ ಪ್ರಯಾಣಗಳಿಂದ ನಿಮಗೇನಾದರೂ ನಷ್ಟಗಳು ಆಗೋದು, ಕಷ್ಟದಿಂದ ಪ್ರಯಾಣ ಆಗುವಂಥದ್ದು, ಅಂದರೆ ಗುರಿ ಇಲ್ಲದೆ ಪ್ರಯಾಣ ಮಾಡೋದು ಅಂತ ಹೇಳ್ತಾರೆ. ಆ ರೀತಿ ಪ್ರಯಾಣಗಳು ಮಾಡುವಂತಹ ಸಾಧ್ಯತೆ ಕಟಕ ರಾಶಿಯವರಿಗೆ ಹೆಚ್ಚು ಇದೆ. ಯಾಕಂದರೆ ಅಷ್ಟಮಾಧಿಪತಿಯಾಗಿ ಅಲ್ಲಿ ಪ್ರಯಾಣವನ್ನು ಮತ್ತು ಆ ಪ್ರಯಾಣವನ್ನು ಸೂಚಿಸೋದ್ರಿಂದ, ಅಲ್ಲಿ ಅದು ಜಲತತ್ವವೂ ಆಗಿರೋದ್ರಿಂದ ಅಲ್ಲಿ ಗೊತ್ತು ಗುರಿ ಇಲ್ಲದೆ ಪ್ರಯಾಣಗಳು, ಸರಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಪ್ರಯಾಣಗಳು ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಈ ಪ್ರಯಾಣದ ವಿಷಯದಲ್ಲಿ ನೀವು ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗಿದೆ. ಕಟಕ ರಾಶಿಯವರು ನಿಮ್ಮ ಜೀವನವನ್ನು ನೀವು ಇಂಪ್ರೂವ್ ಮಾಡಿಕೊಳ್ಳುವಂತಹ ಎಲ್ಲ ಒಂದು ಅವಕಾಶಗಳು ಇವಾಗ ಸಿಗಲಿದೆ ಮತ್ತು ಸುಧಾರಿಸ್ಕೊಳ್ಳುವಂತಹ ಒಂದು ಚಾನ್ಸ್ ಇವಾಗ ನಿಮಗೆ ಸಿಗಲಿದೆ. ಗುರು ಬಲವು ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ತಿಂಗಳು ಇರೋದ್ರಿಂದ ಆ ಒಂದು ಐದು ತಿಂಗಳಲ್ಲಿ ನೀವು ಮಾಡಬಹುದಾದಂತಹ ಶುಭ ಆರಂಭಗಳನ್ನು ನೀವು ಮಾಡಿಕೊಳ್ಬಹುದು. ಏಕೆಂದರೆ ಇಪ್ಪತ್ತೈದು ಮೇ ನಂತರದಲ್ಲಿ ಕಟಕ ರಾಶಿಯವರಿಗೆ ಗುರುವು ವ್ಯಯಸ್ಥಾನದಲ್ಲಿ ಸಂಚರಿಸ್ತಾರೆ, ಗುರುಬಲ ಇರೋದಿಲ್ಲ. ಹಾಗಾಗಿ ಪ್ರಾರಂಭದ ಈ ಒಂದು ಐದು ತಿಂಗಳು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ ಒಂದು ತಿಂಗಳುಗಳಲ್ಲಿ ನೀವು ಶುಭ ಆರಂಭಗಳನ್ನು ಏನಾದರೂ ಹೊಸದಾಗಿ ಆರಂಭಿಸುವಂಥದ್ದನ್ನು ಮಾಡಿಕೊಳ್ಬೋದು. ಈ ರೀತಿ ಬದಲಾವಣೆಗಳನ್ನು ಕಟಕ ರಾಶಿಯವರು ಪಡೆದುಕೊಳ್ತೀರ. ನೀವು ನಿಮ್ಮ ಒಂದು ಫಲಾನುಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಮಾನಸಿಕವಾಗಿ ಸಿದ್ಧರಾಗಿ, ಯಾಕಂದರೆ ಒಂಬತ್ತನೇ ಭಾವವು ಮಾನಸಿಕವಾದಂತಹ ಪ್ರಭಾವ ಬಲವನ್ನು ಸೂಚಿಸೋದ್ರಿಂದ ನೀವು ಖಂಡಿತವಾಗಿಯೂ ತಯಾರಿ ಆಗ್ತೀರಾ, ಒಳ್ಳೆಯದನ್ನು ಪಡೆದುಕೊಳ್ಳೋದಕ್ಕೆ ಸಿದ್ಧರಾಗ್ತೀರಾ. ನಾನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಿಮಗೆ ಒಳ್ಳೆಯದಾಗಬೇಕು, ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಬುದ್ಧಿವಂತಿಕೆ ನಿಮ್ಮಲ್ಲಿ ಏರ್ಪಾಡಾಗಬೇಕು. ಪರಿಹಾರಗಳನ್ನು ಮಾಡಿಕೊಳ್ಳಿ. ನಿತ್ಯಲೂ ಬೆಳಗಿನ ಸಂದರ್ಭದಲ್ಲಿ ನೀವು ನಾರಾಯಣ ಸಂಬಂಧಪಟ್ಟಂತಹ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಪಠನೆ ಮಾಡಿ. ಏಕೆಂದರೆ ಜಗತ್ತನ್ನು ಪಾಲನೆ ಮಾಡುವವರು, ನಿಮ್ಮ ಕೆಲಸ ಕಾರ್ಯಗಳನ್ನು ಪಾಲನೆ ಮಾಡ್ತಾ ಇರುವವರು ನಾರಾಯಣ ವಿಷ್ಣು ರೂಪವೇ ಆಗಿರೋದ್ರಿಂದ, ಮತ್ತು ಸಂಜೆಯ ಸಂದರ್ಭದಲ್ಲಿ ಇಡೀ ಜಗತ್ತನ್ನು ರಕ್ಷಿಸುತ್ತಿರುವಂತಹ ಶಿವ ಶಿವ ಮಂತ್ರವನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಪಠನೆ ಮಾಡಿ. ಮತ್ತು ಶನಿಯ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ನೀವೇನಾದರೂ ಮಾಡಿಕೊಳ್ಬೇಕು ಅನ್ನುವಂತಿದ್ದರೆ ನಿಮಗೆ ಇಚ್ಛೆ ಇದ್ದರೆ ನೀವು, ನಾನು ಶನಿ ಸಂಬಂಧಪಟ್ಟಂತಹ ಪರಿಹಾರಗಳ ವಿಡಿಯೋ ಬೇರೆ ಹಾಕಿದ್ದೇನೆ. ದಶದಾನಗಳು, ಶನಿಯ ಒಂದು ಪೂಜಾ ಪರಿಹಾರಗಳು ಇವೆಲ್ಲವನ್ನು ನಾನು ತಿಳಿಸಿದ್ದೇನೆ. ಅದರ ಲಿಂಕನ್ನು ನಾನು ಕೊಟ್ಟಿರ್ತೇನೆ, ನೀವು ಅದರಿಂದ ನೋಡಿ ಪರಿಹರಿಸ್ಕೊಳ್ಬಹುದು. ನಿಮ್ಮ ದಶೆ ಭುಕ್ತಿ ಕಾಲಗಳನ್ನು ನೀವು ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾಕಂದರೆ ಭುಕ್ತಿ ಕಾಲವೇ ಬಹಳ ಮುಖ್ಯವಾಗಿರುತ್ತೆ. ಭುಕ್ತಿ ಗ್ರಹ, ಯಾವ ಭುಕ್ತಿ ನಡೀತಾ ಇರತ್ತೆ, ಯಾವ ಗ್ರಹದ ಭುಕ್ತಿ ನಡೀತಾ ಇರತ್ತೆ, ಅದರ ಒಂದು ಪ್ರಭಾವದಿಂದಲೇ ಫಲಗಳು ಒಳ್ಳೆಯದು ಕೆಟ್ಟದು ಹೆಚ್ಚು ಮತ್ತು ಕಡಿಮೆಯಾಗಿ ಸಿಗುವಂಥದ್ದು ಇದೆ. ಭುಕ್ತಿಗ ಭುಕ್ತಿ ಕಾಲವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಪ್ರತಿ ಒಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.